ರಮೇಶ್ ಅಣ್ಣ, ನಿಮ್ಗೊಂದು ಮಾತು ಕೇಳಬೇಕಿತ್ತು. ನಿಮ್ಮ ಜೀವನದಲ್ಲೇ ಮರೆಯಲಿಕ್ಕೆ ಆಗದೆ ಇರುವಂತ ಒಬ್ಬ ವ್ಯಕ್ತಿ ಯಾರವರು? ಅವ್ರ ಬಗ್ಗೆ ಒಂದಷ್ಟು ಮಾತು ಹೇಳಿ.
ನನ್ನ ಜೀವನದಲ್ಲಿ ಈಗ ಮರೆಯದ ಆಗದಂಥ ಒಂದು ವ್ಯಕ್ತಿ ಅಂದರೆ, ನಾನೀಗ ಎಲ್ಲಿ ಊಟ ಮಾಡ್ತಿದ್ದೇನೆ, ನನಗೆ ಯಾರು ಊಟ ಕೊಡ್ತಿದ್ದಾರೆ ಅಂದರೆ ಅದೇ ನನ್ನ ಅಮ್ಮ, ಮಹಾಮಾತೆ ತನುಲಮ್ಮ. ಅವರನ್ನು ನಾನು ಜೀವನದಲ್ಲಿ ಯಾವತ್ತೂ ಮರೆಯಂಗಾಗಿಲ್ಲ. ಯಾಕೆಂದರೆ ನಾನು ಸಾಯುವವನೊಂದು ಬದುಕಿಸಿದ್ದು ಅವರೇ. ಒಂದು ಮಾಚಿಸ್ ಕಡ್ಡಿಯಲ್ಲಿ ನಾನು ಇಷ್ಟವರೆಗೆ ಹೋಗ್ತಿದ್ದೆ, ಆದರೆ ಅವರಿಗೆ ನನ್ನನ್ನು ಹೊಸ ಬೆಳಕನ್ನು ಕೊಟ್ಟಿದ್ದಾರೆ. ಅವರನ್ನು ನಾನು ಜೀವನದಲ್ಲಿ ಯಾವತ್ತೂ ಮರೆಯುವ ಹಾಗಿಲ್ಲ.
ಈರ ಈರ್ನ ಇಷ್ಟದ ಒಂಜಿ ಜನ ಪನ್ಲೆ ಏರನ್ನ.
ಇಷ್ಟ ನಿಗುಲೇ ಇರುವೆರ್, ಬೊಕ ಏರ್ಲ ಇಜ್ಜೆನ್ನ, ಏರ್ಲ ಇಜ್ಜಿ.
ನಮ್ಮ ಜೀವನದಲ್ಲಿ ಮರೆಯಲಿಕ್ಕಾದ ಆಗದಂಥ ವ್ಯಕ್ತಿ ಅಂದರೆ ನಮ್ಮ ಈ ಆಶ್ರಮದ ಅಮ್ಮನೇ, ತನುಲಮ್ಮ ತನುಲಮ್ಮ.
ಯಾಕೆ?
ನಮ್ಮನ್ನು ನನಗೆ ಒಂದು ಪುನರ್ಜೀವನ ಇಲ್ಲಿ ಕೊಟ್ಟಿದ್ದಾರೆ. ಅವರಿಂದ ನಾವು ಒಳ್ಳೆಯ ರೀತಿಯ ಜೀವನ.
ನನಗೆ ಅಣ್ಣ, ಅಮ್ಮ, ತನಿಕಕ್ಕ ಇಷ್ಟ, ಬಹಳ ಇಷ್ಟ. ಅವರು ನನಗೆ ಹೊಸ ಜೀವನ ಕೊಟ್ಟಿದ್ದಾರೆ. ಅವರೇ ನನಗಿಷ್ಟ. ಎಲ್ಲ ಯಾರು ಇಷ್ಟ ಇಲ್ಲ. ನಾನು ನನ್ನ ತಂಗಿ ಯಾರು.
ಜೀವನದ ಇದು ಉಂಟು ಮಸ್ತ್ ಜನ ನನ್ನನ್ನ ಎನ್ನನ್ನು ಇದು ಮತ್ತು ತೂಯಿನ ಎನ್ನ ಅಮ್ಮ ಆರೆ ಎನ್ನ ಇಷ್ಟದ ಅಮ್ಮ- ಅಮ್ಮ.
ದಾಯೆಗ್?
ದಾಯೆಗ್ ಪಂಡ ಎಂಕಲೆ ಏರ್ಲ ಗೂ ಎನ ಬುಡ್ದು ಪೋಯಿನಕ್ಲೆನ್ ಏರ್ಲ ತಿರ್ಗ್ ತೂಯಿಜೆರ್. ಅಮ್ಮನೇ ಎಂಕಲೆನ್ ಮಾತ ತೂಪುನು. ಅಮ್ಮನೇ ಬೊಕ್ಕ ಈರ್ಲ ಅಣ್ಣಲ ಬೊಕ್ಕ ಏರ್ಲ ಎಂಕಲೆಗ್ ಇಜ್ಜೆರ್.
ತನುಲಮ್ಮನೆ. ಯಾಕಂದ್ರೆ ನಾನು ಸಾಯುವ ಪರಿಸ್ಥಿತಿಯಲ್ಲಿ ಇದ್ದೆ ಬಸ್ ಸ್ಟ್ಯಾಂಡಲ್ಲೆಲ್ಲ. ಈಗ ಇಲ್ಲಿ ಆಶ್ರಮ ಸಿಕ್ಕಿದ ಮೇಲೆ ನಾನೀಗ ಖುಷಿಯಾಗಿದ್ದೇನೆ ಅಷ್ಟೇ. ತನುಲಮ್ಮ.
ಅಂಥವರು ನನಗೆ ಯಾರಿಲ್ಲಲ್ಲ. ಅಂಥ ಜೀವನದಲ್ಲಿ ಮರೆಯುವ ವ್ಯಕ್ತಿ ಮತ್ತು ಅದನ್ನು ಅವರನ್ನು ನೆನಪು ಮಾಡ್ತಾ ಇರುವಂಥ ವ್ಯಕ್ತಿ ನನಗೆ ಯಾರೂ ಇಲ್ಲ, ದೇವರು ಒಬ್ಬನೇ.
ಹೌದಾ?
ಅವನ್ನ ಮಾತ್ರ ನನ್ನ ಕಡೆ ಕಾಲದವರೆಗೂ ನೆನಪಿಸ್ತಾ ಇರ್ತೇನೆ.
ಮಾಯಿ ಮಾಡ್ಯಾರ ನಾವು.
ತನುಲ आमकां पळोवंक घेतला न्हू येदोळ चंद कोण ताका.
ನನ್ನ ಜೀವನದಲ್ಲಿ ನನಗೆ ವೈಶಾಲಿ ಕಾಸರಳ್ಳಿಯವರು ಮರೆಯಲಿಕ್ಕಾಗದ ವ್ಯಕ್ತಿ.
ಹ, ಯಾಕೆ?
ಅವ್ರು ನನ್ನ ಚಂದ ಮಾಡಿ ನೋಡಿದ್ರು. ಮನೆಯಲ್ಲಿ ಕೆಲಸಕ್ಕೆ ಹೋಗಿದ್ದೆ ಅವ್ರ ಮನೆಯಲ್ಲಿ, ಅವ್ರು ಚೆನ್ನಾಗಿ ನೋಡಿದ್ರು.
ಹೌದಾ? ಅವರನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ನಿಮ್ಗೆ?
ಯಾರನ್ನ ಮರು, ನಿಮ್ಮಂತ ನಿಮ್ಮನ್ನೇ ಮರು ಯಾರಿಲ್ಲ ಮಗ, ಇನ್ನು ಯಾರಿಲ್ಲ. ದೇವ್ರ ನೀವೇ, ನೀವೇ ದೇವ್ರು, ನಮ್- ನೀವೇ ಅಮ್ಮ, ಇಬ್ರೇ. ಯಾರನ್ನು ಮರುವಂಗಿಲ್ಲ ಯಾರನ್ನ.
ಈಗಿನ ಪರಿಸ್ಥಿತಿ ಹೇಳಬೇಕಾ ಅಥವಾ ಥ್ರೂಔಟ್ my life ಅಂತ? Because second half of my life I am now enjoying. To be precise, after the retirement of my This thing life, professional life, enjoying my life here. ಅದರಿಂದಾಗಿ ನಾನು ಈ ಬಗ್ಗೆ ಈಗ ಮಾತಾಡಲಿಕ್ಕೆ ನನಗೆಂತೇಳಿ ಯಾರು ಇಷ್ಟು ತನಕ ಇಷ್ಟೊಂದು ಸಹಾಯ ಮಾಡಿ ನನ್ನನ್ನು ನೋಡಿಕೊಂಡು ನನ್ನ ಎಲ್ಲ ಅಗತ್ಯಗಳನ್ನು ಪೂರೈಸಿಕೊಂಡು ನನಗೆ ಮಧುರ ಕ್ಷಣಗಳನ್ನು ಕೊಟ್ಟವರು ಯಾರು ಇಲ್ಲ. ಆ ವಿಷಯದಲ್ಲಿ ಹೇಳ್ಬೇಕಾದ್ರೆ ನಾನು ಎಲ್ಲಿ ನಿಂತು ಮಾತಾಡ್ತೇನೋ ಆ ಜಾಗವೇ ಈಗ ಅದೇ ಹೊಸ ಬೆಳಕು ಆಶ್ರಮ. Because ಏನೋ ನೊಂದವರ ಪಾಲಿಗೆ ಅದೊಂದು ಪ್ಯಾರಡೈಸ್. ನನಗೆ ಮರೆಯದ ವ್ಯಕ್ತಿ, ನನಗೆ ಪುನರ್ಜನ್ಮ ಕೊಟ್ಟ ತಾಯಿ ಅಂತ ಹೇಳ್ಬೋದು. ಇಲ್ಲಿಯ ಮದರ್ ತೆರೆಸಾ ಅಂತ ಹೇಳುವ ನಾವು ಕರೆಯುವ ಅಮ್ಮ ಅವರು.